ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. BJP ಭಾರೀ ಬಹುಮತದಿಂದ ಅಭ್ಯರ್ಥಿ ಆಯ್ಕೆ ಆಗ್ತಾರೆ. ನಮ್ಮ ಪರ್ಸೆಂಟೇಜಲ್ಲಿ ಮತ್ತು ನಮ್ಮ ಮಾರ್ಜಿನಲ್ಲಿ ಯಾವುದೇ ರೀತಿ ಕಮ್ಮಿ ಆಗಲ್ಲ. ಒಳ್ಳೆಯ ಬಹುಮತದಿಂದ ನಮ್ಮ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ.
ನಮ್ಮ ಅಜ್ನಳ್ಳಿ ಗ್ರಾಮ ಪಂಚಾಯತಿ 80% ಓಟಾಗುತ್ತೆ.
ಎಲ್ಲ ಬೂತ್ ಓಡಾಡ್ತಿದ್ದೀರಿ, ಹೇಗಿದೆ ಸರ್ ಎಲ್ಲ ರೆಸ್ಪಾನ್ಸ್ ಎಲ್ಲ?
ತುಂಬ ಚೆನ್ನಾಗಿದೆ, ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. BJP ಭಾರೀ ಬಹುಮತದಿಂದ ಆಯ್ಕೆ ಆಗೋ ಅಭ್ಯರ್ಥಿ ಆಯ್ಕೆ ಆಗ್ತಾರೆ, ಅದರಲ್ಲೇನು ಎರಡು ಸಂದೇಹ ಇಲ್ಲ. ಈಗ ತಾನೇ ನಮ್ಮ ಅಭ್ಯರ್ಥಿ ಒಂದು ಸ್ವಲ್ಪ ಹುಮ್ಮಸ್ಸು ಬಂದಿದೆ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಮತದಾರರಿಗೆ. ಭಾಳ ಹುರುಪಿನಿಂದ ಬೆಳಗ್ಗೆ 7 ಗಂಟೆಯಿಂದಲೇ ಮತದಾನ ಶುರುವಾಗಿದೆ. ಶುರುವಾಗಿರೋದ್ರಿಂದ ಎಲ್ಲ ಬಂದು ಮತದಾನ ಮಾಡ್ತಿದ್ದಾರೆ. ಮತ್ತೆ ಏನು ಕೇಳ್ಕೊಳ್ಳೋದಂದರೆ, ಈ ಬೂತ್ ಎರಡು ಬೂತ್ನಲ್ಲಿ ಭಾಳ ಒಳ್ಳೆ ಸಂಖ್ಯೆಯಲ್ಲಿ ಜನ ಬಂದು ಕ್ಯೂನಲ್ಲಿ ನಿಂತು ಮತದಾನ ಮಾಡ್ತಿದ್ದಾರೆ. ಇಷ್ಟೊಂದು ಬಿಸಿಲಿರೋದ್ರಿದ್ರೂ ಕೂಡ ಮತದಾನ ಭಾಳ ಚೆನ್ನಾಗಿ ಆಗ್ತಾಯಿದೆ. ಆದ್ದರಿಂದ ಬಂದು ಇನ್ನೂ ಯಾರು ಮನೆಯಲ್ಲಿ ಇರೋರು, ಹಿರೀಕರು, ಹಿರಿಯ ನಾಗರಿಕರು ಮತ್ತು ವಯೋವೃದ್ಧರು ಇವರೆಲ್ಲ ಬಂದು ಮತದಾನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಸರ್, ನಗರ ಪ್ರದೇಶದಲ್ಲಿ ಸ್ವಲ್ಪ ವೋಟಿಂಗ್ ಸಂಖ್ಯೆ ಕಮ್ಮಿ ಆಗಿದೆ ಅಂತ ವೋಟ್ ಆಫ್ ಪರ್ಸೆಂಟೇಜ್ ಕಮ್ಮಿ ಆಗ್ತದೆ
ಇದು ನಗರದಲ್ಲಿ ಅಪಾರ್ಟ್ಮೆಂಟ್ಸು ಮತ್ತು ಈ ರಜಾ ಬಂದು ಜನ ಏನು ಮಾಡ್ತಾರೆ, ಶುಕ್ರವಾರ ಇರೋದ್ರಿಂದ ಎಲ್ಲ ಹೊರಗಡೆ ಹೊಟ್ಟೋಗ್ತಾರೆ. ಅದು ಎಷ್ಟೇ ತಿಳುವಳಿಕೆ ಹೇಳಿದ್ರು ಹಳ್ಳಿ ಜನ ಚೆನ್ನಾಗಿ ವೋಟ್ ಮಾಡ್ತಾಯಿದ್ದಾರೆ, ಗ್ರಾಮಾಂತರ ಪ್ರದೇಶದಲ್ಲಿ ಚೆನ್ನಾಗಿ ವೋಟ್ ಮಾಡ್ತಾಯಿದ್ದಾರೆ. ಸಿಟಿನಲ್ಲಿ ಹೊರಗಡೆ ಬರ್ತಾಯಿಲ್ಲ. ಏಕೆಂದರೆ ಸಿಟಿನಲ್ಲಿ ಎಲ್ಲ ಫೆಸಿಲಿಟೀಸು ಇರುತ್ತೆ, ವೆಹಿಕಲ್ ಫೆಸಿಲಿಟಿ ಇರುತ್ತೆ, ಮೆಟ್ರೋ ಫೆಸಿಲಿಟಿ ಇರುತ್ತೆ, ಮತ್ತು ಮನೆ ಪಕ್ಕದಲ್ಲೇ ಬೂತ್ಗಳಿರುತ್ತೆ. ಒಂದು ಸಣ್ಣ ವ್ಯಾಪ್ತಿ ಪ್ರದೇಶ ಇರೋದ್ರಿಂದ ಅಲ್ಲಿ ಬಂದು ವೋಟ್ ಮಾಡ್ಬೋದು. ಕೆಲವರು ವೋಟ್ ಮಾಡಲ್ಲ. ದಯವಿಟ್ಟು ಬಂದು ಎಲ್ಲ ಗ್ರಾಮೀಣ ಪ್ರದೇಶದವ್ರು ವೋಟ್ ಮಾಡಿದಾಗೆ ನಗರ ಪ್ರದೇಶದಲ್ಲೂ ವೋಟ್ ಮಾಡಬೇಕಂತ ಎಲ್ಲರಲ್ಲೂ ಮತದಾರರಲ್ಲಿ ಕೇಳ್ಕೊತೀನಿ.
ಸರ್, ಬೆಂಗಳೂರಿನಲ್ಲಿ ನಾರ್ತು, ಸೌತು ಹಾಗೂ ಸೆಂಟ್ರಲ್ ಮೂರು ಜನ ನಗರ ಪ್ರದೇಶ ವೋಟಿಂಗ್ ಕಮ್ಮಿ ಆಗಿದೆ, ಏನಾದರೂ ರಿಸಲ್ಟ್ ವ್ಯತ್ಯಾಸ ಆಗ್ಬೋದಾ ಅಂತ?
ರಿಸಲ್ಟ್ಗೆ ಯಾವುದೇ ರೀತಿ ವ್ಯತ್ಯಾಸ ಆಗಲ್ಲ, ಯಾವುದೇ ರೀತಿ ತೊಂದರೆ ಆಗಲ್ಲ. ಸ್ವಲ್ಪ ಪರ್ಸೆಂಟೇಜ್ ಆಫ್ ವೋಟ್ ಕಮ್ಮಿ ಆಗೋದ್ರಿಂದ ನಮ್ಮ ಸ್ವಲ್ಪ ಅನುಕೂಲತೆ ಇರುವಂಥ ಜನ ಬಂದು ಹೊರಗಡೆ ಬಂದು ವೋಟ್ ಮಾಡಿದ್ರೆ BJPಗೆ ಇನ್ನೂ ಹೆಚ್ಚಿನ ಬಹುಮತ ಬರುತ್ತೆ. ಸ್ವಲ್ಪ ಮಾರ್ಜಿನ್ ಕಮ್ಮಿ ಆಗ್ಬೋದು ಅಷ್ಟೇ, ಮತದಾನ ಕಮ್ಮಿ ಆದರೆ, ಪರ್ಸೆಂಟೇಜ್ ವೋಟ್ ಆಫ್ ಪರ್ಸೆಂಟೇಜ್ ಕಮ್ಮಿ ಆದರೆ, ಇಲ್ಲಾಂದರೆ ಯಥಾಸ್ಥಿತಿ ನಮ್ಮ ಪರ್ಸೆಂಟೇಜಲ್ಲಿ ಮತ್ತು ನಮ್ಮ ಮಾರ್ಜಿನಲ್ಲಿ ಯಾವುದೇ ರೀತಿ ಕಮ್ಮಿ ಆಗಲ್ಲ. ಒಳ್ಳೆಯ ಬಹುಮತದಿಂದ ನಮ್ಮ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ.
ನಾರ್ತಲ್ಲಿ ಏನಾಗ್ಬೋದು ಸರ್ ರಿಸಲ್ಟ್?
ಎಷ್ಟು ಮತ ಅಂತ ಗೆಲ್ಬೋದು?
2ರಿಂದ 2.5 ಲಕ್ಷ ಅಂತ ಅಂದ್ಕೊಂಡಿದ್ದೀವಿ. ಅದು ಇನ್ನೂ ಮುಂದೆನೂ ಹೋಗ್ಬೋದು. ಮತ್ತು ಪರ್ಸೆಂಟೇಜ್ ಆಫ್ ವೋಟ್ ಮೇಲೆ ಡಿಪೆಂಡ್ ಆಗ್ತದೆ. ನಮ್ಮ ಅಭ್ಯರ್ಥಿ ಉತ್ತಮ ಅಭ್ಯರ್ಥಿ ಇರೋದ್ರಿಂದ ಎಲ್ಲ ಈಗಾಗಲೇ ಗ್ರಾಮೀಣ ಪ್ರದೇಶಕ್ಕೂ ವಿಸಿಟು ಮತದಾನ ದಿವಸ ಯಾವುದೇ ಒಂದು ಲೋಕಸಭಾ ಅಭ್ಯರ್ಥಿ ನಮ್ಮ ಉತ್ತರ ಲೋಕಸಭೆಗೆ ಮತದಾನ ದಿವಸ ಯಾವತ್ತೂ ಯಾರೂ ಅಭ್ಯರ್ಥಿ ಬಂದಿರಲಿಲ್ಲ. ಇವತ್ತು ಅಭ್ಯರ್ಥಿ ಸುಮಾರು ಒಂದು 15ರಿಂದ 20 ಬೂತ್ನ ವಿಸಿಟ್ ಮಾಡಿದ್ದಾರೆ. ಅದರಿಂದ ಎಲ್ಲರಿಗೂ ಒಂದು ಅವರು ಯಶವಂತಪುರ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಬಂದೋಗಿದ್ದು ಒಂದು ಸಂಚಲನ ಮೂಡಿದೆ. ಚಿಕ್ಕನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಒಂದು ನಮ್ಮ ಯಶವಂತಪುರ ಭಾಗದ ಒಂದು ಏನಂತಾರೆ ನಮ್ಮ ಕೊನೆ ಕೊನೆ ಊರಿನ ಒಂದು ಗ್ರಾಮ ಪಂಚಾಯಿತಿ ಅದು. ಅದರಲ್ಲೂ ಸಹ ಅಲ್ಲಿ ಕೊನೆ ಗ್ರಾಮ ಪಂಚಾಯಿತಿಗೆ ಬಂದು ಕೂತು ಒಂದು 10 ನಿಮಿಷಗಳ ಕಾಲ ಅಲ್ಲಿ ನಮ್ಮ ಕಾರ್ಯಕರ್ತರ ಜೊತೆ ಬೆರೆತು ಮತದಾನ ಯಾವ ರೀತಿ ಮಾಡಬೇಕು, ಮತದಾನ ಮಾಡಿ ಅಂತ ಒಂದು ಹುಮ್ಮಸ್ಸು ಕೊಟ್ಬಿಟ್ಟು ಹೋಗಿದ್ದಾರೆ.
ಸರ್, ಅಲ್ಲಿ ಕೆಲವೊಂದೆಲ್ಲ ಬಿಜೆಪಿ ಟೇಬಲ್ ಹಾಕಲ್ಲ ಅನ್ನೋ ಒಂದು
ಟೇಬಲ್ ಹಾಕಲ್ಲ ಅಂತ ಅವ್ರು ಯಾರೋ ಹೇಳಿರ್ಬೋದು, ಬಟ್ ನಮ್ಮ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಇದ್ದರು, ಮತದಾನ ಮಾಡಿದ್ದಾರೆ, ಮತದಾನ ಮಾಡಿಸ್ತಾ ಇದ್ದಾರೆ. ಯಾರೋ ಕೆಲವರು ಹೇಳೋದ್ರಿಂದ ಅದು ಅನಾವಶ್ಯಕ ಅದು. ಅದರಿಂದ ಎಲ್ಲ ಮತದಾನ ಮಾಡ್ತಾಯಿದ್ದಾರೆ. ಬೂತ್ ಯಾವುದೇ ಒಂದು ಬೂತ್ ಹಾಕಿದ್ರೂ ಎಲ್ಲ ಒಂದೇ ಬೂತ್ಗೆ ಹೋಗಿ ಮತದಾನ ಮಾಡಲೇಬೇಕು. ಆ ಮತದಾನದ ಹಕ್ಕನ್ನು ಬೂತಲ್ಲಿ ಜನ ತೋರಿಸ್ತಾರೆ. ಬೂತು ಯಾವುದೋ ಒಂದು ಪಕ್ಷದ ಅಭ್ಯರ್ಥಿ ಬೂತ್ ಹಾಕಿಲ್ಲ ಅಂದ ತಕ್ಷಣ ಓಟನ್ನು ಕಸ್ಕೊಳ್ಳೋಕ್ಕಾಗಲ್ಲ. ಓಟು ಹಾಕೇ ಹಾಕ್ತಾರೆ. ಓಟ್ ಒಂದೇ ಬೂತ್ ಇದ್ರೂ ಎಲ್ಲರೂ ಎಲ್ಲ ಮತದಾರರು ಅದೇ ಬೂತ್ಗೆ ಓಟ್ ಹಾಕಬೇಕು. ಆದ್ದರಿಂದ ನಾವು ಬೂತು ಹಾಕಿದ್ದೀವಲ್ಲಿ, ಬೂತು ಹಾಕಲಿ ಹಾಕದೇ ಹೋಗಲಿ ಯಾವುದೇ ಒಂದು ಪಕ್ಷದವರು ನಮಗೆ ಮತ ಅಲ್ಲಿ ಚಿಕ್ಕನಹಳ್ಳಿನಲ್ಲಿ ನಮ್ಮ ವಿರೋಧ ಪಕ್ಷಕ್ಕಿಂತ ನಮ್ಮದು ಒಂದು ಮತ ಹೆಚ್ಚಿಗೆ ಬರುತ್ತೆ ಅಂತ ನಮ್ಮ ಅನಿಸಿಕೆ ಇದೆ. ಮತ್ತು ಅಲ್ಲಿನ ನಮ್ಮ ಮತದಾರರ ಭಾವನೆ ಆ ಥರ ಇದೆ.
ಓಟ್ ಹಾಕಿದ್ರಾ ಸರ್?
ಹಾಂ, ಓಟ್ ಹಾಕಿದೆ. ನಾನು ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ಬಂದು ಓಟ್ ಹಾಕಿ ನಿಮ್ಮ ಮತದ ಹಕ್ಕನ್ನು ಚಲಾಯಿಸಿ. ಇದೆಲ್ಲ ನಮ್ಮ ಬಾಧ್ಯತೆ. As a citizen of India ನಾವು ಓಟ್ ಹಾಕಬೇಕು.
ಪ್ರತಿಯೊಬ್ಬರು ಹಾಕಿದ್ದೀರಾ ತಮ್ಮ ಮನೆಯಲ್ಲಿ?
ನಾವೆಲ್ಲರೂ ಹಾಕಿದ್ದೀವಿ. ಓಟ್ ಹಾಕದೆ ಅವರು this, ನಿಮ್ಮ ರಾಜ್ಯಾಂಗ ಕೊಟ್ಟಿರೋ ರೈಟ್ನು ನೀವು ಯೂಸ್ ಮಾಡ್ತಿಲ್ಲ. In a way it's like ದೇಶಕ್ಕೆ ನೀವು ಮಾಡಬೇಕಾಗಿರೋ ಉಪಕಾರ ನೀವು ಮಾಡೋಕೆ ಆಗ್ತಿಲ್ಲ ಅಂತ. ಸೊ ಬಂದು ಓಟ್ ಹಾಕಿ ನಿಮ್ಮ ಹಕ್ಕನ್ನು ಚಲಾಯಿಸಿ.
ಸರ್, ಆಲ್ರೆಡಿ 60% ಓಟ್ ಆಗಿದೆ, ಇನ್ನು 40% ಓಟ್ ಆಗಬೇಕು, ನಡೀತಾ ಇದೆ. 510 ಓಟ್ ಆಗಿದೆ, ಇನ್ನು 200 ನಡಿಬೇಕು.
ಹೆಂಗಿದೆ ಸರ್ ರೆಸ್ಪಾನ್ಸ್ ಎಲ್ಲ ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್, ರೆಸ್ಪಾನ್ಸ್ ಚೆನ್ನಾಗಿದೆ.
ಒಟ್ಟಾರೆ ನಿಮ್ಮ ಪಂಚಾಯತಿಯಲ್ಲಿ ಎಷ್ಟು ಪರ್ಸೆಂಟ್ ವೋಟಿಂಗ್ ಆಗ್ಬೋದು? 100 ಆಗುತ್ತಾ? ಅಲ್ಲಿ ಒಂದು 80-90ವರೆಗೂ ಬರುತ್ತಾ?
80% ನಮ್ಮ ಅಜ್ನಳ್ಳಿ ಗ್ರಾಮ ಪಂಚಾಯತಿ 80% ಓಟ್ ಆಗುತ್ತೆ.
ಎಲ್ಲ ಕಡೆ ಸರ್, ಕೆಲವು ಪಂಚಾಯತಿ ಎಲ್ಲ ಗಲಾಟೆಗಳು ಆಗ್ತಿದೆ.
ನಮ್ಮ ಕಡೆ ಶಾಂತಿಯುತವಾಗಿ ನಡೆಯುತ್ತೆ. ಯಾವತ್ತೂ ಗಲಾಟೆಗಳಾಗಿಲ್ಲ, ಮುಂದೆನೂ ಆಗಲ್ಲ, ಹಿಂದೆನೂ ಆಗಿಲ್ಲ, ಮುಂದೆನೂ ಆಗೋದಿಲ್ಲ.
ಪ್ರಶಾಂತಿಯುತವಾಗಿ ಮಾಡ್ತಿದ್ದೀವಿ.
ಶಾಂತಿಯುತವಾಗಿ ಆಯ್ತದೆ.
ಓಕೆ, ಇನ್ನು ಯಾರು ಓಟ್ ಹಾಕಿಲ್ಲ ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಬರ್ತಾರೆ ಸರ್, ವೆಯ್ಟ್ ಮಾಡ್ತಾಯಿದ್ದೀವಿ, ಬರಲಿ ಅಂತಲೇ ಕಾಯ್ತಾ ಇದ್ದೀವಿ. ನಿಮ್ಮ ಹಕ್ಕು, ನಿಮ್ಮ ಮತ ನಿಮ್ಮ ಹಕ್ಕು, ಬರಲೇಬೇಕು ಅಂತಲೇ ಹೇಳಿದ್ದೀವಿ. ಮತ ಚಲಾಯಿಸ್ತಾರೆ, ಬರ್ತಾರೆ. ನಮ್ಮ ಪಂಚಾಯತಿಲಿ ಮ್ಯಾಕ್ಸಿಮಮ್ 300 ಓಟ್ ತನಕ ಬಂದೇ ಬರುತ್ತೆ ಸರ್, ಲೀಡ್ ಕೊಟ್ಟೆ ಕೊಡ್ತಾರೆ.
ಈಗ ಯಾರ್ಯಾರು ಓಟ್ ಹಾಕಿಲ್ಲ ಬಂದು ಮತದಾನ ಮಾಡಿ ಅಂತ ಹೇಳಿದ್ದೀವಿ. ನಾವು ಸಂಬಂಧಪಟ್ಟಂಗೆ ನಮ್ಮ ಸ್ನೇಹಿತರಿಗೆ ಅಕ್ಕಪಕ್ಕದವ್ರಿಗೆಲ್ಲ ಫೋನ್ ಮಾಡಿ ಜೊತೆಲಿ ನೀವು ಕರ್ಕೊಂಬಂದು ಓಟ್ ಹಾಕ್ಸಿ ನೀವು ಬನ್ನಿ ಅಂತ ನಾವು ಹೇಳಿದ್ದೀವಿ ಸರ್.
ಒಟ್ಟಾರೆ ಇಲ್ಲಿ ಹೆಂಗಿದೆ ಸರ್ ವಾತಾವರಣ?
ಯಾವ ಪಕ್ಷದ ಇದೆಯಾ ಕಾಂಗ್ರೆಸ್ ಇದೆಯಾ?
ನಾವೆಲ್ಲ ಕಾಂಗ್ರೆಸ್ಸು, DK Shivakumar, Siddaramaiah, ಆಮ್ಯಾಕೆ ಇವರು ನಮ್ಮ ಇವರು ST Somashekar, ಆಮೇಲೆ ಇವರು ಯಾರಪ್ಪ ನಮ್ಮ ಲೋಕಸಭೆಯಲ್ಲೇ ಇವರು ಡಾಕ್ಟರ್ ಇವರು rajeev gowda ಅವ್ರಿಗೆ ನಾವೆಲ್ಲ ಪೂರ್ತಿ ನಮ್ಮ ಪಂಚಾಯತಿ ಪೂರ್ತಿ ಅವ್ರಿಗೆ ಮಾಡ್ತಾಯಿದ್ದೀವಿ.
Rajeev Gowda
ಲೀಡಿಂಗ್ ಬರುತ್ತೆ, ಏನಿಲ್ಲ ಅಂದರೆ ಒಂದು ನಮ್ಮ ಪಂಚಾಯತಿಲಿ ಏನಿಲ್ಲ ಅಂದರೂ ಒಂದು 500-600 ಲೀಡ್ ಬರುತ್ತೆ ಸರ್.
ಗೆಲ್ತಾರ?
100% ಯಾವುದೇ ಸಂಶಯ ಇಲ್ಲ. ಕೇಂದ್ರ ಸರ್ಕಾರದ್ದು ಗ್ಯಾರಂಟಿಗಳನ್ನ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ನಮ್ಮ ಕರ್ನಾಟಕ ಗೌರ್ಮೆಂಟ್ ಸರ್ಕಾರದ ಮನವಿ ಮಾಡಿಕೊಟ್ಟಿದ್ದೀವಿ. BJP ಸರ್ಕಾರದಲ್ಲಿ 1,35,000 ಕೋಟಿನ ಇಡೀ ದೇಶದಲ್ಲಿ ಸಾಲ ಮಾಡೋರೆ. ಸಾಲ ಮಾಡೋದೆಲ್ಲ ತೀರಿಸೋದೆಲ್ಲ ನಮ್ಮೊಣೆ ನಮ್ಮ ಮೇಲೆ ಬಿದ್ದಿದೆ. ಅದರಿಂದ ಯಾವುದೇ ಕಾರಣಕ್ಕೆ ಅವ್ರು ಬರೋದಿಲ್ಲ ಅಂತ ನಮ್ಮ ಭರವಸೆ ಇದೆ ನಮಗೆ. ನಾವು
ಈಗ ಶೋಭಕ್ ಅವ್ರು ಹೇಳ್ತಾರೆ, ನಾನು ಇಲ್ಲಿ MLA ಆಗಿದ್ದೆ, ಎಲ್ಲ ಅಭಿವೃದ್ಧಿ ಕೆಲಸ ಜನಕ್ಕೆ ಜನ ನನ್ನ ಕೈ ಹಿಡಿತಾರೆ ಅಂತಾರೆ.
MLA ಆಗಿ ಹೋದವರು ಇದುವರೆಗೆ ಒಂದು ಮಖ ತೋರಿಸಿಲ್ಲ, ಯಾರ ಹತ್ರನೂ ಬಂದೂ ಇಲ್ಲ. ಈಗೆಲ್ಲ ಲೋಕಸಭೆಯಲ್ಲಿ ಇಲ್ಲ, ಅಲ್ಲೊಂದು ಅಲ್ಲ ಆ ಕಡೆ ಈ ಕಡೆ ಬಂದು ನೋಡಿರ್ಬೋದು ಅಷ್ಟೇ ಬರ್ತವೆ. ಇನ್ನು ಸ್ಥಳೀಯವಾಗಿ ಎಲ್ಲೂ ಬಂದು ಮುಖ ತೋರಿಸಿಲ್ಲ.
ಅವ್ರು MLA ಆದಾಗ ಏನೂ ಮಾಡಿಲ್ಲ.
MLA ಆದಾಗ ಸಣ್ಣ ಪುಟ್ಟ ಅವರು ಸಂಬಂಧಪಟ್ಟಂಗೆ ಮಾಡಿರ್ಬೇಕು ಅಷ್ಟೇ ಬರ್ತವೆ. ಅದಕ್ಕಿಂತ ಮುಂಚೆ ನಮ್ಮ ಕಾಂಗ್ರೆಸ್ ಸರ್ಕಾರ 60 ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಹೆಚ್ಚಿಗೆ ಕೆಲಸ ಮಾಡಿರೋದು ಇಲ್ಲಿ.
ರಾಜೀವ್ ಗೌಡ್ರ ಕೊಡುಗೆ ಏನು?
ರಾಜೀವ್ ಗೌಡ್ರು ಕೊಡುಗೆ ಇವಾಗ ಎಲೆಕ್ಷನಲ್ಲಿ ಗೆದ್ದರೆ ಅವ್ರ ಕೊಡುಗೆ ಏನು ಕೊಡುಗೆ ನೀಡಬೇಕು ಅವ್ರು ನೀಡ್ತಾರೆ ಸರ್.
ನಂಬಿಕೆ ಇದೆ.
ನಂಬಿಕೆ ಇದೆ ಅವ್ರ ಮೇಲೆ. ಯಾಕೆ ಅಂದರೆ ಪ್ರೊಫೆಸರು, ಅದ್ರ ಜೊತೆಗೆ ಆಲ್ ಡೈರಿ ನಮ್ಮ ಬೆಂಗಳೂರಿಗೆ ಆಲ್ ಡೈರಿ ತಂದವ್ರು ಅವರೇನೆ. ಆಲ್ ಡೈರಿ ಅವ್ರ ಫಾದರು ತಂದಿರೋದು. ಈಗ ಅದಕ್ಕೆ ಆರ್ಥಿಕ ತಜ್ಞರು ಬೇರೆ, ಅದರಿಂದ ಅವ್ರ ಮೇಲೆ ನಂಬಿಕೆ ಇದೆ. ಈ ಸಲ ಎಲೆಕ್ಷನ್ ಅವರೇ ಗೆದ್ದಿದ್ದು ಅಂತ 100% ಆಗಿ ನಂಬಿಕೆ, ಅವ್ರ ಮೇಲೆ ಕಾನ್ಫಿಡೆನ್ಸ್ ಇದೆ.